ಪ್ರಪ್ರಥಮವಾಗಿ ದೈವ ದೇವರನ್ನು, ಮನತನದ ಧರ್ಮ ದೇವತೆಗಳನ್ನು ಮನಸಾರೆ ನೆನೆಸೊಂದು ಸಮಾರಂಭದ ಕೇಂದ್ರ ಬಿಂದು ದೇಶದಲ್ಲಿ ಅತ್ಯುತ್ತಮವಾದ ಉನ್ನತ ಹುದ್ದೆ ಸುಪ್ರೀಂ ಕೋರ್ಟ್ ಜುಡಿಷಿಯಲಲ್ಲಿ ಇದರ ಜಸ್ಟಿಸ್ ಆಗಿ ಉತ್ತಮ ಲೋ ಲೋಕಾಯುಕ್ತರಾಗಿ ಕೆಲಸವನ್ನು ಮಾಡಿದಂಥ ಸಂತೋಷ್ ಹೆಗ್ಡೆಯವರ ಪದ್ಮ ಕಮಲಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಸಂಸ್ಥಾಪಕರು ನನ್ನ ಕಿರಿಯ ಸಹೋದರ ಸಮಾನರಾದಂಥ ಜಯಕೃಷ್ಣಣ್ಣನವರೇ, ಗಣೇಶ್ ಕಾರ್ಣಿಕ್ರವರೇ, ಸಮಾರಂಭದ ಅಧ್ಯಕ್ಷರು ಕಿರಿಯ ಸಹೋದರ ಸಮಾನರಾದಂಥ ಲವಲವಿಕೆಯ ಅಧ್ಯಕ್ಷರು ನಿತ್ಯಾನಂದ ಡಿ ಕೋಟ್ಯಾನ್ರವರೇ, ಬೊಂ ಮುಂಬೈಯಿಂದ ಬಂದಂಥ ಎಲ್ಲ ಸಮಾಜದ ಅಧ್ಯಕ್ಷರುಗಳೇ, ಕಿರಿಯ ಹಿರಿಯ ಸಹೋದರ ಸಹೋದರಿ ಸಮಾನರೇ, ಹರೀಶ್ ಶೆಟ್ಟಿಯವರೇ, ಸಮಯದ ಅಭಾವ ಭಾರಿ ಗ್ರಾಚಾರ ಬತ್ತಿನೇ ಅನ್ನು ಭೋಜನದ ಟೈಮ್ ಮಾರ್ರೆ, ಒಂದು ಭಾಷಣದ ಟೈಮ್ ಹತ್ತು ಏಪಲ್ಲ ಲಾಸ್ಟ್ದ ಭಾಷಣದ ನೆರಳು ದಿನ ರಂದೇ ಇಪ್ಪನು ಅಂಚಾದ ಯಾನು ಉದ್ದ ಬಾತೆ ರುಚಿ ದುಂಬೆ ಪನ್ಪೇರು ರಾಜಕೀಯದಾಗಲೇ ಮೈಕ್ ತಿಕ್ಕಂಡ ಆ ಮೈಕನ್ನು ಬುಡ್ರನೇ ಗೊತ್ತಿಜ್ಜಾಗಲೇ ಎಂದು ಅಂಚಿನ ಸಿಚುವೇಶನ್ಗೆ ಯಾನ್ ಪೋಪುಜಿ ದಾಯಂದ್ ಬಂಡೆ ಇನಿ ಒಂಜಿ ಭಾರಿ ಗೌರವದ ಕಾರ್ಯಕ್ರಮ ನಮ್ಮ ಲೈದಲ್ಲ ಭಾರಿ ಗೌರವಾನ್ವಿತ ಜನಕ್ಕುಲೇನೆ ಸಂತೋಷಣ್ಣೆ ದಾಯಂದ್ ಮಂಡ ಆರ್ನೊಟ್ಟುಗು ಒಂಜಿ ಕುಲ್ಲುನ ನಮಕ್ಕೊಂಜಿ ಭಾರಿ ಈತೊಂಜಿ ರಡ್ಡು ಮೂಜಿ ನಮನ ಪುಣ್ಯದ ಪೂರ್ವಜನ್ಮದ ಪುಣ್ಯದ ನಮ್ಮಡ ನಂಬಿಕೆ ಉಂಡು ಪುನರ್ಜನ್ಮ ಪೂರ್ವಜನ್ಮ. ಇನ್ನು ಸಂತೋಷಣ್ಣನಂಚಿತ್ರ ಒಂಜಿ ವ್ಯಕ್ತಿಲು ಇಡೀ ದೇಶೋಡು ಅಬ್ದುಲ್ ಕಲಾಂ ಇಪ್ಪರೆಯಾವು ಜಾರ್ಜ್ ಫೆರ್ನಾಂಡಿಸ್ ಒಂದು ದೇಶದ ಆಸ್ತಿ ಒಂದೇ ದಾಯ ಮಲ್ತೊಂದು ನನದ ಜನ್ರೇಷನ್ ಅಂಡ ಮೊಕ್ಕಲ್ನ ವ್ಯಕ್ತಿತ್ವವನ್ನು ತೂದು ಮಾರ್ಗದರ್ಶನ ನನ್ನದ ಯುವಕರಿಗೆ ಮಾರ್ಗದರ್ಶನನೇ. ಲೋಕಾಯುಕ್ತರ್ನಗಲು ದುಂಬುಲ ಇತ್ತೇರು ಇತ್ತೆಲ್ಲ ಉಲ್ಲೇರು, ಇತ್ತ ಲೋಕಾಯುಕ್ತರು ಉಲ್ಲೇರ ಅಜ್ಜ ಗೊತ್ತಾಪುಜಿ ಎಂಕ್. ಬಂಧನೋಡು ಉಲ್ಲೇರ ಅತ್ತು ಪಿದಾಯಿ ಉಲ್ಲೇರ ಎಂಚಿನಂದೇ ಅರ್ಥ ಆಪುಜಿ. ಕಮೆಂಟ್ ಅತ್ತು ಅಪ್ಪಗ ಒಂಜಿ ಏತ್ ಶೋಕ್ ಇತ್ತು ಎಂಕ್ ಭಾರಿ ಬೇಜಾರಾಪುನು ಹೋವು ಗೊತ್ತುಂಡೆ ಅಣ್ಣೆರೆ. ಎನ್ನ ಅಮ್ಮಾಜಿನ ಸರ್ನೇಮ್ ಹೆಗ್ಗಡೆ ಈರ್ನಾನಿ, ಅಪ್ಪಾಜಿನ ಅಧಿಕಾರಿ ಒಂತೆ ಲಾಯ್ಕೊಂಡು ಅವೇನು ಪಾಡ್ನಿ ನಾನು ಚೇಂಜ್ ಮಲ್ಪಡ ತೂಪುನು ಓಲು ಪೊಂಡಲ ಅಧಿಕಾರಿನಾಗಲಿ ನೆರ್ಪುನು. ಈ ಹಳ್ಳಿಡ ಅಧಿಕಾರಿನಾಗಲಿ ಪಾತೆರ್ನಾಗ ಪೂರ ಜನಕ್ಕಲು ಏನಂತ ತೂಪುನು ಮಾರ್ರೆ ಎಂಕ್ ನೆರ್ಪೇರ ಅಂದು. ಪರಿಸ್ಥಿತಿ ಅಡೆಮುಟ್ಟ ಆತನು ಭ್ರಷ್ಟ ಅಧಿಕಾರಿನಾಗಲು ದಿಂಜಿದು ಬೋತೇರು. ರಾಜಕಾರಣೋಡು ಗಣೇಶಣ್ಣ ಒಳ್ಳೆ ರಾಜಕಾರಣಿ ನೀವು, ಕೋಟ ಕೂಡ ಪಾಪದವರು. ಹಾಗೆ ಹೇಳ್ತೇನೆ, ರಾಜಕೀಯದವರದು ಮತ್ತು ಅಧಿಕಾರಿಗಳದ್ದು ಎಲ್ಲರದ್ದಲ್ಲ, ಮಾಡಿದಂಥ ಹಣ ಇಂಥ ಲೋಕಾಯುಕ್ತರು ಎಲ್ಲರೂ ಹೊರಗೆ ಹಾಕಿದರೆ ನಾವು ರಿಚೆಸ್ಟ್ ಇನ್ ಇಂಡಿಯಾ ವರ್ಲ್ಡಲ್ಲಿ. ಅಷ್ಟು ಸಾವಿರ ಕೋಟಿ ಮಾಡಿಟ್ಟಿದ್ದಾರೆ ಮಾರ್ರೆ. ಒಂದು ತೃಪ್ತಿ ಅಂತ ಇಲ್ವಾ? ಎಂಥದ್ದು ಇದು, ಎಂಥ ಅವಸ್ಥೆ? ಸಾವಿರ ಕೋಟಿ ಸಾವಿರ ಕೋಟಿ ಎಂಥ ಮನೆಗಳು ರೈಡ್ ಆಗುವಾಗ, ಲೋಕಾಯುಕ್ತರು ರೈಡ್ ಆಗುವಾಗ ಇನ್ನೂರು ಐನೂರು ಸಾವಿರ ಕೋಟಿ ಕ್ಯಾಶಲ್ಲಿ ಸಿಗುವಂಥದ್ದು, ಕಿಲೋ ಕಿಲೋಗಟ್ಟಲೆ ಬಂಗಾರ ಬೆಳ್ಳಿ ಸಿಗುವಂಥದ್ದು ರಾಜಕಾರಣಿಗಳ ಮನೆಯಲ್ಲಿ ಉಂಟು. ಆದರೆ ರೈಡ್ ಹೆಚ್ಚಿನ ಅಂಶ ಅಧಿಕಾರಿಗಳಿಗೆ ಮಾತ್ರ ಆಗುವುದು, ರಾಜಕಾರಣಿಗೆ ಯಾಕೆ ಆಗುವುದಿಲ್ಲ? ಅದು ಸೆಟ್ಟಿಂಗ್ ಉಂಟಾ ಅಂತ ಡೌಟ್ ಉಂಟು ನಿನಗೇನಾದರೂ. ರಾಜಕಾರಣಿಗಳ ಮನೆಯಲ್ಲಿ ಕೂಡ ಯಾವುದೇ ಪಕ್ಷ ಇರ್ಬೋದು, ಅಲ್ಲಿ ಕೂಡ ರೈಡ್ ಮಾಡಿ ಭ್ರಷ್ಟಾಚಾರ ನಿರ್ಮೂಲನ ಆಗದೆ ಈ ದೇಶ ಅಭಿವೃದ್ಧಿ ಆಗುವುದಿಲ್ಲ. ಮತ್ತೊಂದು ಬೊಕ್ಕೊಂಜಿ ವಿಷಯ ಸ್ಪಷ್ಟವಾದ ಪನ್ಪು ನಾನು, ನಮ್ಮ ಪೂರ ಒಂಜಿ ಅಪ್ಪೆ ಬಾಲೆಲ್ಲ ಜೋಕುಲು ಈ ಜಯ ಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿದ ಉದ್ದೇಶನೇ ಅವೇ. ಪೂರ ಜಾತಿ ಪೂರ ವಂಗಡ ಬೊಲ್ದು ನೆತ್ತೆರ್ದಾಗಲಿ ಏರ್ಲಜ್ಜಿ, ಪಚ್ಚೆ ನೆತ್ತೆರ್ದಾಗಲಜ್ಜಿ, ಕೆಂಪು ನೆತ್ತೆರ್ದಾಗಲೇ ಪುನ್ ನಮ್ಮ ಭಾರತ ಆಮೆನ ಜೋಕುಲು ಈ ಕಮಿನಲ್ಲ ಇನ್ಪುನಲ್ಲ ಕೈದಾವಡು. ಎಂಕುಲು ದುಮುದ ದಿನೊಟ್ಟು ಡಿ ಸಿದ ಮುಲ್ತ ಡಿ ಸಿದ ಪಾತೆರ್ದ, Mangalore ಡಿ ಸಿದ ಪಾತೆರ್ದ ಪೀಸ್ ಕಮಿಟಿ ಪೂರ ವರ್ಗದಾಗಲೇ ಸುಮನ್ ಬಾರಿ ಪೊರ್ಲುಡು ಪಂಡೇರು ಬಾರಿ ಶೋಕುಡು ಆರ ಹೃದಯಪೂರ್ವಕವಾದ ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ದಯಾಶಿ. ಹಾ ಅಂಚ ಆರೇಗ್ ತೂಲೆ ಆರ್ನ ಊರ್ದ ಮಿತ್ತು ಪ್ರೀತಿ ಆರ್ನ ಪ್ರತಿ ಒಂಜಿ ವಿಚಾರ ಉಳ್ಳ. ಇನ್ನು ಈತ್ ಜನ ಬೊಂಬೈ ಪೋತಾರೆ ದೈವ ದೇವರ ಅನುಗ್ರಹಡು ಅನುಕೂಲ ಅದು ಊರು ದಾದಾಂಡಲ ಮಲ್ಪೋಡು, ಊರುಡು ಈ ನಮನಿ ಪೆಟ್ಟು ಗಲಾಟೆ ಮಲ್ಪನ ಸರಿಯತ್ತು. ಸತ್ಯ ಬನೋಡಂಡ ಐನ್ ಪರ್ಸೆಂಟ್ ಎರಡು ಪರ್ಸೆಂಟ್ ಹತ್ತು ಖಾಲಿ ಝೀರೋ ಪರ್ಸೆಂಟ್ ಜನಕ್ಕಳು ಆ ಜಿಲ್ಲೆ ಪಡು ಈ ಜಿಲ್ಲೆ ಪಡು ಕಮಿನಾಲ ಆಪುನು ಖಾಲಿ ಬಿರೇಲ್ಡ್ ಲೆಕ್ಕ ಮಲ್ಪುನೈಕಲ ಹತ್ರ ಏರು ಸೈತನಲ್ಲ ಮಲ್ಲೇಜ್ ಹಾಂ ಪಾಯಿಂಟ್ ಜೀರೋ ಒನ್ ಏರು ಸೈತ್ ಪಾಡು ಏರ್ನ ಇಲ್ಲಿ ಬದುಕುಬಾಡು ಎಂಕಿ ಎಮ್ ಎಲ್ ಎ ಅವಡು, ಎಂಕಿ ಎಮ್ ಎಲ್ ಸಿ ಅವಡು, ಎಂಕಿ ಎಂ ಪಿ ಅವಡು. ರಾಜಕೀಯದಾಗಲೆಲ್ಲ ಕೈವಾಡ ಉಂಡೆ ಯಾನ್ ಖಂಡಿತ ಬಟ್ಪ್ಯಾನ್. ಹಾಳುದಾಗಲು ಎಡ್ಡೆಂದನಾಗಲು ಪರ್ಸಂಟೇಜ್ ಜಾಸ್ತಿ ಉಂಟು, ಹಾಳುದಾಗಲು ರಡ್ಡು ಧರ್ಮೋಡ್ಲ ಝೀರೋ ಪರ್ಸೆಂಟ್. ಆಗಲೇನು ಮನೆ ಪರಿವರ್ತನೆ ಮಲ್ತದ್ದು ಖಂಡಿತವಾದ ಪೊಲೀಸಿಗೆ ಪವರ್ ಕೊರೋಡು. ಸತ್ಯ ಬಂದ್ಬಿಡು ದಂಡ ಲೋಕಾಯುಕ್ತರು ಎಂಗ್ಲಿಗೆ ಒಂಚೂರು ಅಪಗ ಬೇಜಾರಾದಿತ್ತನು ಜಯಕಾರ ಉಲ್ಲೇರು ಮೂಲು ಏರು ಅಪಗದ ಎಸ್ ಪಿ ಆ್ಯಕ್ಚುಯಲ್ ಪ್ರಾಮಾಣಿಕ ಎಸ್ ಪಿ ತಪ್ಪು ಬಲ್ದನು ಮೊಗಲು ಮಾರ್ರೆ ಪನಿಷ್ಮೆಂಟ್ ಆಗಲಿ. ಈಗ ಮುಂದೆ ಇಂಚಿನ ಅವಸ್ಥೆ ಮಾರ್ರೆ ಏತ್ ಜನನು ಸಸ್ಪೆಂಡ್ ಮೊದಲು ಮೈಲೇಜ್ ದೆತ್ತ ದೆಪ್ಪರ ಹತ್ರ ಏರ್ಪೋರ್ಟ್ ಬೋದು ಪೂರ ಜನನು ಲೆತ್ತೊಂದು ಟಿ ವಿಡ್ ಪೇಪರ್ ಪಬ್ಲಿಸಿಟಿ ಮುಪ್ಪತ್ತೈದು ಸಾವಿರ ಕುಲ್ಲು ನಡೆ ಮೂಜರ ಲಕ್ಷ ಯುವಕರು ಜನರು ಬತ್ತೀರು. ಇನಿ ಎಂಗಲ ಹರೀಶರ್ನ ಪಾಪ ಆರ್ನ ಸಂಬಂಧ ಇಲ್ಲ ಬಾಲೆಲ್ಲ ಒಂಜಿ ತೀರ್ಂಡು ಏತಿನಿ ಅಪ್ಪಮ್ಮನ ಒಂಜಿ ಏತ್ತು ಮಲ್ಲ ದುಃಖದ ಬೇಜಾರದ ವಿಷಯ ಎಂಚಿನಲ್ಲಿ ಪಡೆಯೋ ನನ್ನ ದುಮ್ಮುದುಲ ದಿನಕ್ಕೂ ನಮ್ಮ ಮಾತೆಲ್ಲ ಒಟ್ಟು ಗೊನಸು ಮಲ್ಪುಗ. ಯಾನು ಪುನರಪಿ ಕೆ ಎಸ್ ಐಡ್ರನ ಎಲ್ಲಿ ಪುನಃ ಎನ್ನ ಅಪ್ಪಾಜಿನಲ್ಲ ಕ್ಲಾಸ್ಮೇಟ್ ಆರು ಸತ್ಯವಂತ ನಾವು ಮೂಗಲ್ನ ಅನುಗ್ರಹ ಹೈಸ್ಕೂಲ್ ಡಿಪ್ಪನ ಕಾರ್ಕಳ ಐದು ಬೊಕ್ಕದಲ್ಲ ಇನಿ ಆರ್ನ ಮಗೆ ಸಂತೋಷ್ ಅಣ್ಣೆ ವಿನಯ್ ಅಣ್ಣೆ ಬೊಕ್ಕೊಂಜಿ ಅಣ್ಣೆ ಉಲ್ಲೇರು ಮೂರು ಜನ. ಹಾಂ ಅಂಚ ಇನಿ ಎಂಕಲೆಗೆ ಒಂಜಿ ಭಾರೀ ಹೃದಯಪೂರ್ವಕ ಯಾನು ಪರಿಸರಡ್ಲ ರಾಜ್ಯಕ್ಕೆ ಭಾರಿ ವೇದಿಕೆ ಅಂತ ಕುಲ್ಲುದ ಅಣ್ಣ ಇನಿತ್ತಾತು ಒಂಜಿ ಸಂತೋಷ ಅಣ್ಣನೊಟ್ಟು ಕುಲ್ಲಿನ ರಾಜ್ಯಕ್ಕೆ ದೊಗ್ಲೊಟ್ಟು ಏಪಲ ಕುಲ್ಲೊಂದಿಪ್ಪ ಅವದಲ್ಲ ಶಾಶ್ವತ ಅತ್ತು ಏಪ ಅಧಿಕಾರ ಬರ್ಪುಂಡು ಏಪ ಪೋಪುಂಡು ಅವ ಗೊತ್ತೇ ಜ ಬುಡ್ಕ. ಅಂಚ ಇನಿ ಸಂತೋಷ ಅಣ್ಣನೊಟ್ಟುಗು ಅರ್ನ ಕೋಡೆ ದಿನೇಶ್ ಅಣ್ಣ ನಡೆ ಬತ್ತೆ. ದಿನೇಶ್ ಅಣ್ಣೆ ಸಂತೋಷ್ ಅಣ್ಣಗ ಪಲೆ ಏತ್ ಹೆಚ್ಚು ಪ್ರಯಾತಿಜಿ ಮಾತ್ರ ಅವ್ರಿಗೆ ಸ್ವಲ್ಪ ಐದು ವರ್ಷ ಫುಲ್ಲು ಟ್ರಿಮ್ಡ್ ಪ್ರಾಕ್ಟೀಸ್ಗೆ ಬಿದಾಡ್ದೇರು. ದಿನೇಶ್ ಅಣ್ಣ ದೂರ ಇರು ಬಾರಿ ಬೇಗ ಎಡ್ಮ ಅಂಟೆ ಎಡ್ಮ ರೆಕ್ಕೆ ರೆಡಿ ಆತ ಏನು ಕ್ಲಿನಿಕ್ ಅಧಿಕಾರಿ ಪ್ರಾಕ್ಟೀಸ್ ತುಲೆ ದೇವೇರು ಇಂಚಿತನಾಗಲೇಗ ನಮಗೆ ಸುಧೀರ ಇಡೇರಲ್ಲ ಉಲ್ಲೇರು ಮೂಲು. ಅಂಚ ನನಾತ್ ಆಯುಷ್ಯ ಐಶ್ವರ್ಯ ಖಂಡಿತ ಆರೋಗ್ಯ ಕೊರಡು ಆರ್ನ ಆಶೀರ್ವಾದ ನಮಕ್ ಮಾತೆರೆಗ್ಲ ಇಪ್ಪಡಿನ್ಪನ ವಿಚಾರ ಬಂದು ಎನ್ನ ಪ ಪಾತಿರಂತಬೆ. ಜೈ ಹಿಂದ್, ಜೈ ಕರ್ನಾಟಕ.